ಆಒಂದುಕ್ಷಣ. ಲೇಖಕರು ರಾಮಮೂರ್ತಿಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ 65. ಭಗವತಿ ಸಹಕಾರ ಬ್ಯಾಂಕ್ ಮ್ಯಾನೇಜರ್ ಕಾಲಾವಕಾಶ ನೀಡಿದ್ದರು. ಆದರೆ ನ್ಯಾಯಾಲಯದ ವಿಚಾರಣೆ ದಿನಾಂಕದ ಮೊದಲು ಸ್ವಲ್ಪ ಹಣವನ್ನು ಹಿಂತಿರುಗಿಸಬೇಕೆಂಬ ಷರತ್ತು ವಿಧಿಸಿದ್ದರು. ಮೂಲಧನ, ಬಡ್ಡಿ, ಚಕ್ರಬಡ್ಡಿ, ನೋಟಿಸ್ ಚಾರ್ಜ್, ಕೋರ್ಟ್ ಖರ್ಚು ಎಲ್ಲವೂ ಸೇರಿ ಸುಮಾರು 40,000 ಹಣ ಪಾವತಿಸಬೇಕು. ಎಲ್ಲಿಂದ ತರುವುದು? ಸತೀಶನಿಗೆ ಯೋಚನೆಯಾಯಿತು. ತಪ್ಪಿದರೆ ಮನೆ ಹರಾಜು ಪ್ರಕ್ರಿಯೆಯನ್ನು ಮುಂದುವರಿಸುವುದಾಗಿ ಮ್ಯಾನೇಜರ್ ಹೇಳಿದ್ದರು. ಒಂದಿಬ್ಬರು ವಕೀಲರನ್ನು ಭೇಟಿ ಮಾಡಿ ಸಲಹೆ ಕೇಳಿದ್ದ ಸತೀಶ. ಪಡೆದ ಸಾಲ ಹಿಂದಿರುಗಿಸಲೇಬೇಕು. ತಪ್ಪಿದರೆ ಸಂಬಳ ಅಟ್ಯಾಚ್ಮೆಂಟ್ ಮಾಡ್ತಾರೆ. ನಿನಗೇನೂ ಉದ್ಯೋಗ ಭದ್ರತೆ ಇಲ್ಲ. ಹಾಗಾಗಿ ಹರಾಜು ಮೂಲಕ ವಸೂಲಿ ಮಾಡಲು ಮ್ಯಾನೇಜರ್ ಅವರ ವಕೀಲರ ಮೂಲಕ ಪ್ರಯತ್ನಿಸಬಹುದು. ವಕೀಲರು ತಮ್ಮ ಅಭಿಪ್ರಾಯ ತಿಳಿಸಿ ಮ್ಯಾನೇಜರ್ ಹೇಳಿದಂತೆ ಸ್ವಲ್ಪ ಸಾಲವನ್ನು ತೀರಿಸಿ ಸಮಯ ಕೇಳಿ ಎಂದು ಸಲಹೆ ನೀಡಿದ್ದರು. ಸ್ನೇಹಿತರು, ಪರಿಚಯಸ್ಥರ ಬಳಿ ಸಾಲ ಕೇಳಿದ. ಕೊಡಲು ಯಾರೂ ಮುಂದೆ ಬರಲಿಲ್ಲ. ಸತೀಶನಿಗೆ ಆಪ್ತ ಗೆಳೆಯ ರಮೇಶನ ನೆನಪಾಯಿತು. ಹಾಸನ ಬಿಟ್ಟ ನಂತರ ಒಮ್ಮೆ ಮಾತ್ರ ಭೇಟಿಯಾಗಿದ್ದ. ಮಂಗಳೂರಿನಲ್ಲಿ ಇರುವುದಾಗಿ ತಿಳಿಸಿದ್ದ. ಸರಿಯಾದ ವಿಳಾಸ, ಕೆಲಸ ಮಾಡುವ ಸಂಸ್ಥೆಯ ವಿವರ, ದೂರವಾಣಿ ಸಂಖ್ಯೆ ಯಾವುದನ್ನೂ ಬರೆದಿಟ್ಟುಕೊಂಡಿರಲಿಲ್ಲ. ಈಗ ಅವನು ಎಲ್ಲಿದ್ದಾನೋ ಏನೋ? ಹುಡುಕುವುದಾದರೂ ಹೇಗೆ? ಪರಿಚಯದವರ ಮೂಲಕ ಪತ್ತೆ ಹಚ್ಚಲು ಪ್ರಯತ್ನಿಸಿದ. ಪ್ರಯೋಜನವಾಗಲಿಲ್ಲ. ನಟೇಶ, ರಂಗನನ್ನು ಹುಡುಕುವ ಪ್ರಯತ್ನವೂ ಫಲಿಸಲಿಲ್ಲ. ಎಷ್ಟೇ ತಲೆಕೆಡಿಸಿಕೊಂಡರೂ ಪ್ರಯೋಜನವಾಗಲಿಲ್ಲ. ಸುಜಿಯೊಂದಿಗೆ ಹೇಳಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಯೋಚಿಸಿದ. ಆದರೆ ಮನಸ್ಸು ಒಪ್ಪಲಿಲ್ಲ. ಸಾಲದ ಸುಳಿಯಲ್ಲಿ ಸಿಲುಕಿರುವ ವಿಷಯ ಗೊತ್ತಾದರೆ ರಾದ್ಧಾಂತವಾಗುತ್ತದೆ. ಜಗಳ ಮಾಡುತ್ತಾಳೆ. ಮನೆಯಲ್ಲಿ ಗಲಾಟೆಯಾಗಿ ಶಾಂತಿ ಕದಡುತ್ತದೆ. ಸುಜಿಗೆ ಈ ಪರಿಸ್ಥಿತಿಯಲ್ಲಿ ವಿಷಯ ತಿಳಿಸಿದರೆ ಆಘಾತಕ್ಕೊಳಗಾಗುತ್ತಾಳೆ. ಗರ್ಭಿಣಿ ಬೇರೆ. ಎಲ್ಲ ರೀತಿಯಲ್ಲೂ ಯೋಚಿಸಿದ. ಇದೊಂದು ಬಗೆಹರಿಯದ ಸಮಸ್ಯೆ ಎಂದು ಭಾಸವಾಯಿತು. ಹೆದರಿ ವಿಷಯ ತಿಳಿಸದೆ ಮುಚ್ಚಿಟ್ಟ. ಸುಮಿಯ ಗಂಡ ಕೇಶವನ ಬಳಿ ಸಾಲ ಕೇಳುವ ಮನಸ್ಸಾಯಿತು. ಆದರೆ ಇದು ಅತ್ತೆಯವರಿಗಾಗಲಿ ಸುಜಿಗಾಗಲಿ ಗೊತ್ತಾದರೆ ಆಕ್ಷೇಪಿಸುತ್ತಾರೆ. ಅವರ ಮುಂದೆ ಕೈಕಟ್ಟಿ ನಿಲ್ಲಲು ಮನಸ್ಸು ಬರಲಿಲ್ಲ. ಜೊತೆಗೆ ಸ್ವಾಭಿಮಾನ. ಸಾಲದ ವಿಷಯ ಶೂಲವಾಗಿ ಬಾಧಿಸುತ್ತಿತ್ತು. ಹಗಲಿರುಳು ಯೋಚಿಸುತ್ತಿದ್ದ. ನಿದ್ರೆ ಸರಿಯಾಗಿ ಬರುತ್ತಿರಲಿಲ್ಲ. ಹಸಿವು ಇಲ್ಲದಂತಾಯಿತು. ರಾತ್ರಿ ಮಲಗಿದಾಗ ಸಾಲದ ಚಿಂತೆ ಕಾಡುತ್ತಿತ್ತು. ಬೆಚ್ಚಿ ಎದ್ದು ಕುಳಿತುಕೊಂಡು ತಲೆ ಚಚ್ಚಿಕೊಳ್ಳುತ್ತಿದ್ದ. ಗಂಡನ ದೇಹಸ್ಥಿತಿ, ಮನಸ್ಥಿತಿಯನ್ನು ಗಮನಿಸಿದ ಸುಜಿ ಆರೋಗ್ಯದ ಬಗ್ಗೆ ವಿಚಾರಿಸಿದಳು. ಕಚೇರಿಯಲ್ಲಿ ಕೆಲಸ ಜಾಸ್ತಿ ಇದೆ. ಕೆಲಸದ ಒತ್ತಡದಿಂದ ಹೀಗಾಗುತ್ತದೆ. ಒಂದೆರಡು ದಿನ ಸರಿ ಹೋಗುತ್ತದೆ ಎಂದು ಸಮಾಧಾನ ಮಾಡಿದ್ದ. ಸತೀಶನಿಗೆ ಅಗ್ನಿ ಪರೀಕ್ಷೆ ಹತ್ತಿರವಾಯಿತು. ಶುಕ್ರವಾರ ಬಂದಿತು. ತುಮಕೂರಿಗೆ ಬಸ್ಸು ಹತ್ತಿ ಹೊರಟ. ಭಗವತಿ ಸಹಕಾರ ಬ್ಯಾಂಕ್ ಮ್ಯಾನೇಜರ್ ಅವರನ್ನು ಭೇಟಿ ಮಾಡಿ 10,000 ಪಾವತಿಸಿ ಕಾಲಾವಕಾಶ ಮಾಡಿಕೊಡುವಂತೆ ಬೇಡಿಕೊಂಡ. ಸತೀಶ ನುಡಿದಂತೆ ನಡೆದುಕೊಂಡಿದ್ದ. ಅರ್ಧ ಪಾವತಿಸುವ ಬದಲು 10,000 ಮಾತ್ರ ತಂದಿದ್ದ. ಮ್ಯಾನೇಜರ್ಗೆ ಸ್ವಲ್ಪ ಸಮಾಧಾನ ಮತ್ತು ನಂಬಿಕೆ ಮೂಡಿತು. ಉಳಿದ ಮೊತ್ತವನ್ನು ಶೀಘ್ರವಾಗಿ ಕಂತುಗಳಲ್ಲಿ ಪಾವತಿಸಲು ಸೂಚಿಸಿದರು. ಫೋನ್ ಕೈಗೆತ್ತಿಕೊಂಡರು. ಸತೀಶನ ಮುಂದೆಯೇ ವಕೀಲರಿಗೆ ಫೋನ್ ಮಾಡಿ, "Sir, defaulter Satish part payment ಮಾಡಿದ್ದಾರೆ. ಆದಷ್ಟು ಬೇಗ ಸಾಲ ಹಿಂದಿರುಗಿಸ್ತೀನಿ ಅಂತ ಲಿಖಿತವಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ಸ್ವಲ್ಪ ಟೈಮ್ ಬೇಕಂತೆ, ಸ್ವಲ್ಪ ಸಹಾಯ ಮಾಡಿ ಸರ್ ಎಂದು ಕೇಳಿಕೊಂಡರು. ಸತೀಶನಿಗೆ ಆತಂಕ. ವಕೀಲರು ಏನು ಹೇಳಿದರೆಂದು ತಿಳಿಯಲಿಲ್ಲ. ಕುತೂಹಲ ತಾಳದೆ ವಕೀಲರು ಏನಂದ್ರು ಸರ್ ಎಂದ. ನೀವು ವಕೀಲರ ಕಚೇರಿಗೆ ಹೋಗಿ, ಯಾರಾದರೂ ಜೂನಿಯರ್ ವಕೀಲರ ಮೂಲಕ ನಿಮ್ಮ ಪರವಾಗಿ ಕೇಸ್ ಮೂವ್ ಮಾಡಿಸ್ತಾರಂತೆ. ಒಂದು 500 ಫೀಸ್ ಕೊಟ್ಟು ಬನ್ನಿ ಎಂದರು ಮ್ಯಾನೇಜರ್. ಸತೀಶ ವಕೀಲರ ವಿಳಾಸ ತಿಳಿದುಕೊಂಡು ಅವರ ಕಚೇರಿಗೆ ಓಡಿದ. ವಕೀಲರ ಸೂಚನೆಯಂತೆ ವಕಾಲತಿಗೆ ಸಹಿ ಮಾಡಿದ. ಫೀಸ್ ಸ್ವೀಕರಿಸಿ ಆದಷ್ಟು ಬೇಗ ತೀರಿಸಿ, ವಿಚಾರಣೆಯನ್ನು ಮುಂದೂಡುವುದಕ್ಕೆ ಪ್ರಯತ್ನ ಪಡ್ತೀನಿ ಎಂದರು ವಕೀಲರು. ಸರಿ ಎಂದು ತಲೆ ಅಲ್ಲಾಡಿಸಿ ಕೈ ಮುಗಿದು ಮನೆಯತ್ತ ಹೊರಟ. ಬೀಸೋ ದೊಣ್ಣೆಯಿಂದ ಪಾರಾಗಿದ್ದ ಸತೀಶ. ಸಾಲ ಎಂಬುದು ಸೆರಗಿಗೆ ಕಟ್ಟಿಕೊಂಡ ಕೆಂಡ, ಎಂದಿದ್ದರೂ ಸುಡುತ್ತದೆ. ರೆಡ್ಡಿಯ ನೆನಪಾಗಿ ಮೈಯೆಲ್ಲ ಬೆಂಕಿಯಾಯಿತು. ಅವನನ್ನು ನಂಬಿ ಮೋಸ ಹೋದೆ ಎಂದು ಹಲುಬಿದ. ಸತೀಶ ಸದ್ಯಕ್ಕೆ ಅವಮಾನದಿಂದ ಪಾರಾಗಿದ್ದ. ಸ್ವಲ್ಪ ಸಾಲದ ಕಂತು ತೀರಿಸಿದ್ದ. ಆದರೆ ಹಣ ಹೊಂದಿಸಿದ್ದ ರೀತಿಯಿಂದ ಅಸಮಾಧಾನಗೊಂಡಿದ್ದ. ಪಾಪಪ್ರಜ್ಞೆ ಕಾಡುತ್ತಿತ್ತು. ನಂಬಿಕೆ ದ್ರೋಹ ಮಾಡಿದ್ದ. ಸತೀಶನ ಆತ್ಮಸಾಕ್ಷಿ ಚುಚ್ಚುತ್ತಿತ್ತು. ತನ್ನ ಕೃತ್ಯಕ್ಕೆ ನಾಚಿಕೆಯಾಗಿ ನೊಂದುಕೊಂಡ. ರಾಯರು ಮರಣಕಾಲದಲ್ಲಿ ಮೊಮ್ಮಗುವಿನ ವಿದ್ಯಾಭ್ಯಾಸಕ್ಕಾಗಿ ನೀಡಿದ ಹಣದಲ್ಲಿ ಸ್ವಲ್ಪ ಹಣ ತೆಗೆದು ಬ್ಯಾಂಕಿಗೆ ಪಾವತಿಸಿ ಈ ವಿಷಯವನ್ನು ಸುಜಿಗೆ ಹೇಳದೆ ಮುಚ್ಚಿಟ್ಟಿದ್ದ. ಇತ್ತ ಮಹಾಲಕ್ಷ್ಮಿಯವರು ಸತೀಶನ ಮನೆಗೆ ಬಂದು ಸುಜಿಯ ಆರೈಕೆಯಲ್ಲಿ ತೊಡಗಿದ್ದರು. ಸುಮಿಯ ಸಲಹೆ ಮೇರೆಗೆ ಸುಜಿ ಮನೆಗೆ ಬಂದಿದ್ದರು. ಅಕ್ಕನಿಗೆ ಸಹಾಯವಾಗಲೆಂದು ತಾಯಿಯನ್ನು ಅಕ್ಕನ ಮನೆಗೆ ಕಳುಹಿಸಿದ್ದಳು. ಮಹಾಲಕ್ಷ್ಮಿಯವರು ಬಂದ ಮೇಲೆ ಸತೀಶನ ಮನಃಶಾಂತಿಗೆ ಭಂಗ ಉಂಟಾಗುತ್ತಿತ್ತು. ಸುಜಿ ಮೇಲಿನ ಕಾಳಜಿಯಿಂದ ಅವರು ಸತೀಶನ ಸಂಸಾರದಲ್ಲಿ ಹಸ್ತಕ್ಷೇಪ ಮಾಡುತ್ತಿದ್ದರು. ಮಹಾಲಕ್ಷ್ಮಿಯವರು ಯಾವಾಗಲೂ ಸುಮಿಯ ಗಂಡ ಕೇಶವನ ಜೊತೆ ಸತೀಶನನ್ನು ಹೋಲಿಕೆ ಮಾಡಿ ಮಾತಾಡುತ್ತಿದ್ದರು. ಕೇಶವನಿಗೆ ಹಣದ ಚಿಂತೆ ಇರಲಿಲ್ಲ. ನೀರಿನಂತೆ ಖರ್ಚು ಮಾಡುತ್ತಿದ್ದ. ಆದರೆ ಸತೀಶ ಮಿತವಾಗಿ ಖರ್ಚು ಮಾಡಿ ದಿನ ಕಳೆಯಬೇಕಿತ್ತು. ಆದರೆ ಮಹಾಲಕ್ಷ್ಮಿಯವರು ಈ ಬಗ್ಗೆ ಯೋಚಿಸುವ ಗೊಡವೆಗೆ ಹೋಗಿರಲಿಲ್ಲ. ಇದು ಸತೀಶನ ಆತಂಕಕ್ಕೆ ಕಾರಣವಾಗಿತ್ತು. ದಿನಗಳು ಉರುಳಿದವು. ಸುಜಿ ತುಂಬು ಗರ್ಭಿಣಿ. ಸೀಮಂತಶಾಸ್ತ್ರ ಸಹ ಮಾಡಿಕೊಳ್ಳಲಿಲ್ಲ. ಕಾಟಾಚಾರಕ್ಕಾಗಿ ಮಹಾಲಕ್ಷ್ಮಿಯವರ ಬಲವಂತಕ್ಕೆ 5 ಜನ ಮುತ್ತೈದೆಯರನ್ನು ಕರೆದು ಬಳೆ ತೊಡಿಸುವ ಶಾಸ್ತ್ರ ಮುಗಿಸಿದ್ದ. ಇದು ಮಹಾಲಕ್ಷ್ಮಿಯವರ ಅಸಹನೆಗೆ ಕಾರಣವಾಗಿತ್ತು. ಸತೀಶ, ನೀನು ಮಾಡಿದ್ದು ಸರಿಯಲ್ಲ. ಕೇಶವ ನೋಡು, ಅದ್ಧೂರಿಯಾಗಿ ಸೀಮಂತಶಾಸ್ತ್ರ ಮಾಡಿ 4-6 ಜನಕ್ಕೆ ಊಟ ಹಾಕಿದ್ದ. ಬಂದವರು ಸುಮಿಗೆ ಆಶೀರ್ವಾದ ಮಾಡಿದರು. ಪಾಪ, ನನ್ನ ಮಗಳು ಸುಜಿಗೆ ಏನೂ ಇಲ್ಲದ ಹಾಗೆ ಮಾಡಿದೆ. ಇದರಿಂದ ನನ್ನ ಮನಸ್ಸಿಗೆ ನೋವಾಗಿದೆ ಆಕ್ಷೇಪಿಸಿ ಕಣ್ಣೀರು ಹಾಕಿದರು. ಸುಜಿಯ ಹೆರಿಗೆ ದಿನ ಸಮೀಪಿಸುತ್ತಿದ್ದಂತೆ ಒಳ್ಳೆಯ ಆಸ್ಪತ್ರೆಗೆ ಸೇರಿಸುವಂತೆ ಮಹಾಲಕ್ಷ್ಮಿಯವರು ಒತ್ತಾಯಿಸಿದರು. ಯಾಕಮ್ಮ ಖಾಸಗಿ ಆಸ್ಪತ್ರೆ, ಅಲ್ಲಿ ಸುಲಿಗೆ ಮಾಡ್ತಾರೆ, ಸರ್ಕಾರಿ ಆಸ್ಪತ್ರೆ ಸಾಕು ಸತೀಶ ತನ್ನ ಅಭಿಪ್ರಾಯ ಹೇಳಿದ. ಮಹಾಲಕ್ಷ್ಮಿಯವರಿಗೆ ಸತೀಶನ ಮಾತು ಕೇಳಿ ಸಿಟ್ಟು ಬಂತು. ನಿನಗೆ ಆಗದೆ ಹೋದರೆ ಸುಮ್ಮನಿರು, ಕೇಶವನಿಗೆ ಹೇಳ್ತೀನಿ, ಅವನೇ ಎಲ್ಲ ಮಾಡ್ತಾನೆ ಎಂದು ಮೂದಲಿಸಿದರು. ಸುಜಿ ಮಾತ್ರ ಯಾರ ಪರವಾಗಿಯೂ ನಿಲ್ಲಲಿಲ್ಲ. ತಟಸ್ಥಳಾಗಿದ್ದಳು. ಗಂಡನ ಪರ ನಿಲ್ಲುವ ಮನಸ್ಸಾಯಿತಾದರೂ ಅಮ್ಮನ ವಿರುದ್ಧ ನಿಂತು ಮಾತಾಡಿ ಅವರಿಗೆ ಬೇಸರವನ್ನುಂಟು ಮಾಡಲು ಮನಸ್ಸು ಒಪ್ಪಲಿಲ್ಲ.
ಸತೀಶ ನಿರುತ್ತರನಾದ. ಹಾಗೋ ಹೀಗೋ ಮಹಾಲಕ್ಷ್ಮಿಯವರನ್ನು ಒಪ್ಪಿಸಿ ಸಾಧಾರಣ ಮಟ್ಟದ ಖಾಸಗಿ ನರ್ಸಿಂಗ್ ಹೋಂನಲ್ಲಿ ಸುಜಿಗೆ ಹೆರಿಗೆಗೆ ದಾಖಲಿಸಲು ಸಿದ್ಧತೆ ನಡೆಸಿದ್ದರು. ರಾತ್ರಿ ಊಟ ಮಾಡಿದ ನಂತರ ಸುಜಿ ನೋವಿನಿಂದ ಬಳಲುತ್ತಿದ್ದಳು. ಕೂಡಲೇ ನರ್ಸಿಂಗ್ ಹೋಂಗೆ ದಾಖಲಿಸಿದರು. ವೈದ್ಯರು ನಾರ್ಮಲ್ ಹೆರಿಗೆಯಾಗಬಹುದೆಂದು ನಿರೀಕ್ಷಿಸಿದ್ದರು. ಆದರೆ ಅವರ ನಿರೀಕ್ಷೆ ಸುಳ್ಳಾಯಿತು. ಹೆರಿಗೆ ಜಟಿಲವಾಯಿತು. ಸಮಸ್ಯೆಗಳು ಕಂಡುಬಂದ ಕಾರಣ ಸಿಸೇರಿಯನ್ ಮಾಡಬೇಕಾಯಿತು. ಇದು ಅಧಿಕ ಖರ್ಚಿಗೆ ಕಾರಣವಾಯಿತು. ಆಸ್ಪತ್ರೆ ಬಿಲ್ಲು ಪಾವತಿಸಲು ಸತೀಶ ಸಾಲದ ಮೊರೆ ಹೋಗಬೇಕಾಯಿತು. ರಾತ್ರಿ ಸುಮಾರು 2 ಗಂಟೆ. ಸಿಹಿ ಸುದ್ದಿ ಹೊರಬಿತ್ತು. ಸುಜಿ ಗಂಡು ಮಗುವಿಗೆ ಜನ್ಮ ನೀಡಿದಳು. ಸತೀಶ ಖುಷಿಯಿಂದ ತೇಲಾಡಿದ. ಮಹಾಲಕ್ಷ್ಮಿಯವರು ಸಂತಸ ವ್ಯಕ್ತಪಡಿಸಿದರು. ಮನೆ ದೇವರಿಗೆ ಕೈಮುಗಿದರು. ಸತೀಶ ವೈದ್ಯರ ಅನುಮತಿ ಮೇರೆಗೆ ಸುಜಿಯನ್ನು ನೋಡಿ ಅಭಿನಂದಿಸಿ ಮುತ್ತಿಟ್ಟ. ಮಗುವನ್ನು ನೋಡಿ ಪದೇ ಪದೇ ಮುಟ್ಟಿ ಖುಷಿ ಪಡುತ್ತಿದ್ದ. ಸುದ್ದಿ ತಿಳಿದ ಕೂಡಲೇ ಸುಮಿ ಮತ್ತು ಅವಳ ಗಂಡ ಕೇಶವ್ ಬಂದು ಅಭಿನಂದಿಸಿದರು. ಸತೀಶನಿಗೆ ಮರೆಯಲಾರದ ದಿನ. ಎಲ್ಲ ಸಮಸ್ಯೆಗಳನ್ನು ಮರೆತು ಲವಲವಿಕೆಯಿಂದ ಇದ್ದ. ನಾಮಕರಣ ಶಾಸ್ತ್ರ ಸಹ ನಡೆಯಿತು. ಜೋಯಿಸರು ಗುಣಿಸಿ ಭಾಗಿಸಿ ಹೆಸರಿಡಲು ಮುಂದಾದರು. ಸತೀಶ ಅವರನ್ನು ತಡೆದ. ಕ್ಷಮಿಸಿ ಜೋಯಿಸರೇ, ಮಗುವಿನ ಹೆಸರನ್ನು ನಾನು ಸೂಚಿಸುತ್ತೇನೆ ಎಂದ. ಸುಜಿ ಮಹಾಲಕ್ಷ್ಮಿಯವರಿಗೆ ಆಶ್ಚರ್ಯವಾಯಿತು. ಜೋಯಿಸರಿಗೆ ಆಒಂದುಕ್ಷಣ ಮಾತೇ ಹೊರಡಲಿಲ್ಲ. ಆಶ್ಚರ್ಯದಿಂದ ಸತೀಶನನ್ನು ನೋಡಿದರು. ಬೇಸರ ಮಾಡಿಕೊಳ್ಳಬೇಡಿ, ಮಗುವಿಗೆ ಶ್ಯಾಮ್ ಎಂದು ನಾಮಕರಣ ಮಾಡಿ ಎಂದ. ಜೋಯಿಸರ ಮುಖದಲ್ಲಿ ಮಂದಹಾಸ ಮೂಡಿತು. ಒಳ್ಳೆಯ ಹೆಸರು. ಮಗುವಿನ ಜನ್ಮ ನಕ್ಷತ್ರದ ಪ್ರಕಾರ ಶ ಅಕ್ಷರದ ಹೆಸರು ಕೂಡಿ ಬರುತ್ತದೆ. ಕೃಷ್ಣ ಪರಮಾತ್ಮನ ಹೆಸರು, ಅಡ್ಡಿಯಿಲ್ಲ ಎಂದರು. ಸುಜಿ, ಸುಮಿ ಮತ್ತು ಮಹಾಲಕ್ಷ್ಮಿಯವರು ಸತೀಶನನ್ನು ನೋಡಿದರು. ಎಲ್ಲರ ಮುಖದಲ್ಲೂ ಪ್ರಶ್ನಾರ್ಥಕ ಚಿಹ್ನೆ ಇತ್ತು. ಅವರ ಕುತೂಹಲ ತಣಿಸಲು ಮುಂದಾದ. ಶ್ಯಾಮ್ ಹೆಸರಿಡಲು ಕಾರಣವಿದೆ. ನನಗೆ ಕಷ್ಟಕಾಲದಲ್ಲಿ ನನ್ನ ಪರ ನಿಂತು ಧೈರ್ಯ ತುಂಬಿದವರು ನನ್ನ ಮಾವ ಶ್ಯಾಮರಾಯರು. ಅವರ ನೆನಪಿಗಾಗಿ ಶ್ಯಾಮ್ ಎಂದು ನಾಮಕರಣ ಮಾಡಲು ಇಚ್ಛಿಸಿದ್ದೇನೆ. ಸತೀಶನ ಮಾತು ಕೇಳಿ ಸುಜಿ ಭಾವುಕಳಾಗಿ ಅತ್ತಳು. ಅಮ್ಮನನ್ನು ನೋಡಿ ಸುಮಿ ಸಹ ಅಳಲಾರಂಭಿಸಿದಳು. ಮಹಾಲಕ್ಷ್ಮಿಯವರು ಸೀರೆ ಸೆರಗಿನಿಂದ ಕಣ್ಣೊರೆಸಿಕೊಂಡರು. ರಾಯರ ನೆನಪು ಎಲ್ಲರನ್ನೂ ಭಾವನಾತ್ಮಕವಾಗಿ ಕಾಡಿತು. Thank you ಸತಿ ಎಂದು ತನ್ನ ಭಾವನೆಗಳನ್ನು ಹೊರಹಾಕಿದಳು ಸುಜಿ. Thank you ಭಾವ, ನೀವು ಗ್ರೇಟ್ ಎಂದಳು ಸುಮಿ. ಮಹಾಲಕ್ಷ್ಮಿಯವರಿಗೆ ಮಾತು ಹೊರಡಲಿಲ್ಲ. ಸತೀಶನನ್ನು ನೋಡಿ ಎರಡೂ ಕೈಗಳನ್ನು ಜೋಡಿಸಿದರು. ಅವರ ಬಳಿ ಹೋಗಿ ಸಮಾಧಾನಪಡಿಸಿದ ಸತೀಶ. ಶ್ಯಾಮ್ ಎಂದು ಸತೀಶ ಮಗುವಿನ ಕಿವಿಯಲ್ಲಿ 3 ಬಾರಿ ಹೇಳಿದ. ಘಂಟಾನಾದ ಮೊಳಗಿತು. ಜೋಯಿಸರು ಮಂತ್ರ ಹೇಳುತ್ತಿದ್ದರು. ಎಲ್ಲರ ಮುಖದಲ್ಲೂ ಸಂತೋಷದ ಕಳೆ ಆವರಿಸಿತು. ಸಂಭ್ರಮದಿಂದ ಸಿಹಿ ಹಂಚಿ ಓಡಾಡುತ್ತಿದ್ದರು. ಶ್ಯಾಮ್ ಅಮ್ಮನ ಮಡಿಲಲ್ಲಿ ಮಲಗಿದ್ದ. ಮಗುವನ್ನು ನೋಡಿದ ಸತೀಶನಿಗೆ ರಾಯರ ನೆನಪಾಯಿತು. ಆತ್ಮಸಾಕ್ಷಿ ಚುಚ್ಚಿತು. ಮುಖದ ಮೇಲೆ ನೋವಿನ ಛಾಯೆ ಆವರಿಸಿತು. ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾದಂಬರಿಯನ್ನು ಓದಲು ಪುಸ್ತಕ ಬೇಕಾಗಿದ್ದಲ್ಲಿ Saraswati Paradise Mysuru, mobile number 9444803776 2 ಇವರನ್ನು ಸಂಪರ್ಕಿಸಿ. ಧನ್ಯವಾದಗಳು.